ಮನುಷ್ಯ ತನ್ನ ಕೆಲಸವನ್ನು ಬಿಟ್ಟು ಬಿಡದೆ ಕಂಟಿನ್ಯೂಸ್ ಆಗಿ ಅದನ್ನು ಮಾಡ್ತಾ ಹೋದರೆ ಅಲ್ಲೇ ಸಕ್ಸಸ್ ಕಾಣ್ಬೋದು ಅಂತಂದು ತೋರಿಸ್ಕೊಟ್ಟ ಒಬ್ಬ ದೊಡ್ಡ ಯೂಟ್ಯೂಬರ್, Karnataka ದ ಒಬ್ಬ ದೊಡ್ಡ ಯೂಟ್ಯೂಬರ್ ಅಂತಂದರೆ ಅದು mallu jamkhandi ಅವರು. ತಮ್ಮ ವಿಭಿನ್ನ ಕಾಮಿಡಿ ಮೂಲಕ, ವಿಭಿನ್ನ ಸ್ಕಿಟ್ಗಳ ಮೂಲಕ Karnataka ಜನತೆಯನ್ನು ರಂಜಿಸುತ್ತಿದ್ದ mallu jamkhandi ಅವರು ಸುಮಾರು ಹತ್ತೊಂಬತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಸೊ ಇದು ಅವರ ಕೆಲಸ, ಅವರ ಹಾರ್ಡ್ ವರ್ಕ್, ಅವರ ಕನ್ಸಿಸ್ಟೆನ್ಸಿ, ಇದೇ ಎಲ್ಲದಕ್ಕೂ ಕಾರಣ. ಅವರು ಯಾವತ್ತೂ ಯಾವುದನ್ನೂ ಬಿಡದೆ ಕಂಟಿನ್ಯೂಯಸ್ ಆಗಿ ವಿಡಿಯೋಗಳನ್ನು ಹಾಕ್ತಾ ಹೋಗಿ ಹೋಗಿ ಇವತ್ತಿಗೆ ಈ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಅದಕ್ಕೆ consistency is the key, patience is the key ಅಂತ ಹೇಳ್ಬೋದು. mallu jamkhandi ಅವರು ತಮ್ಮ ವೀಡಿಯೋಸ್ಗಳು ಮೊದಲು ಹೇಗೆ ಸ್ಟಾರ್ಟ್ ಮಾಡಿದರು ಅಂತಂದರೆ, ಮೊದಲು ಟಿಕ್ಟಾಕ್ ಮೂಲಕ ಸ್ಟಾರ್ಟ್ ಮಾಡಿದ್ರಂತೆ. ಅವರೇ ಇಂಟರ್ವ್ಯೂಲ್ಲಿ ಹೇಳ್ದಂಗೆ ಟಿಕ್ಟಾಕಲ್ಲಿ ವೀಡಿಯೋಸ್ಗಳನ್ನು ಹಾಕ್ತಾ ಹೋದರು ಹಾಕ್ತಾ ಹೋದರು. ಆಗ ಅವರು ಸುಮ್ಮನೆ ಪ್ಯಾಷನ್ ಮೂಲಕ ತಮ್ಮ ಟಿಕ್ಟಾಕಲ್ಲಿ ವಿಡಿಯೋ ಹಾಕ್ತಾ ಹೋದರು. ತಮಗೆ ಪ್ಯಾಷನ್ ಇತ್ತು, ಸೊ ಏನೋ ಒಂದು ವಿಡಿಯೋ ಮಾಡ್ತಿದ್ರು, ಕಾಮಿಡಿ ವಿಡಿಯೋ, ಅದನ್ನು ಹಾಕ್ತಾ ಹೋದರು. ಹಾಗೆ ಹಾಕ್ತಾ ಹೋದಾಗ ಹೋದಾಗ ಅಲ್ಲಿ ಅವರಿಗೆ ಸಕ್ಸಸ್ ಒಂದು ವಿಡಿಯೋ ಕೊಡ್ತು. ಒಂದು ವಿಡಿಯೋದಲ್ಲಿ ಸಕ್ಸಸ್ ಕಂಡ್ಮೇಲೆ ಅವರು ನೆಕ್ಸ್ಟ್ ಡೇ ಬಂದಿದ್ದು, ಸೊ ಮತ್ತೆ ಹಾಗೆ ವೀಡಿಯೋಸ್ಗಳನ್ನು ಹಾಕ್ತಾ ಹೋದರು. ಅಲ್ಲಿ ಒಂದು ರೇಂಜ್ಗೆ ಫೇಮಸ್ ಆದರು. ಆಮೇಲೆ ಬರ್ತಾ ಬರ್ತಾ ಟಿಕ್ಟಾಕ್ ಬ್ಯಾನ್ ಆಯಿತು. ಸೊ ಇವಾಗ ಏನಪ್ಪ ನಿಲ್ಲಿಸ್ಬಿಡೋಣ ವಿಡಿಯೋ ಮಾಡೋದು ಅಂತ ಅಂದ್ಕೊಂಡ್ರು. ಬಟ್ ಅವರು ಆ ಥರ ಯೋಚನೆನೂ ಸಹ ಮಾಡಿಲ್ಲ. ಅವ್ರು ಏನು ಅಂದ್ಕೊಂಡ್ರು ಗೊತ್ತಾ, ಇಲ್ಲ ಈಗ ಟಿಕ್ಟಾಕ್ ಹೋಗಿದೆ, ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂತಂದು ಯೂಟ್ಯೂಬಲ್ಲಿ ಅದೇ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಮತ್ತೆ ಹೊಸ ಹೊಸ ಕಂಟೆಂಟ್ಗಳನ್ನೆಲ್ಲ ಹಾಕ್ತಾ ಹೋದರು. ಸೊ ಬರ್ತಾ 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 ಹಾಗೆ ಆಗ್ತಾ ಹೋದರು. ಅಲ್ಲೂ ಕೂಡ ಸ್ವಲ್ಪ ಫೇಮಸ್ ಆಗಲಿಕ್ಕೆ ಸ್ಟಾರ್ಟ್ ಆದರು. ಆಮೇಲೆ ಲಾಂಗ್ ಫಾರ್ಮ್ ಕಂಟೆಂಟ್ಗಳನ್ನು ಮಾಡಿದರು. ಸೊ ಲಾಂಗ್ ಫಾರ್ಮ್ ಕಂಟೆಂಟ್ಗಳು ತುಂಬ ಜನರಿಗೆ ಇಷ್ಟ ಆಯಿತು. ಇವತ್ತಿಗೆ ಹತ್ತೊಂಬತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿದ ಕನ್ನಡದ ಯೂಟ್ಯೂಬ್ ಚಾನಲ್ ಅಂದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೆಮ್ಮೆ ಆಗಲೇಬೇಕು. ಅದು ನಮ್ಮ uttar Karnataka ಭಾಗದ ಒಂದು ಚಾನಲ್ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಹಾಗಾದರೆ mallu jamkhandi ಪ್ರಮುಖವಾಗಿ ಈ ಅಂಶಗಳನ್ನು ಪಾಲಿಸ್ತಾರೆ. ಅದರಲ್ಲಿ ಮೊದಲನೇದು ಏನಂತಂದರೆ ಕನ್ಸಿಸ್ಟೆನ್ಸಿ. ಯಾವತ್ತೂ ಕನ್ಸಿಸ್ಟೆನ್ಸಿ ಇಲ್ಲದೆ ಏನೂ ಆಗಲ್ಲ. ಅಂದರೆ ಕಂಟಿನ್ಯೂವಸ್ ಆಗಿ ವರ್ಕ್ ಮಾಡ್ತಾ ಹೋಗಬೇಕು. ಒಂದು ವಿಡಿಯೋ ಹಾಕಿದ್ವಾ ಅಥವಾ ಏನೋ ಒಂದು ಕೆಲಸ ಮಾಡಿದ್ವಾ, ಅದನ್ನು ಅಲ್ಲಿಗೆ ಅಯ್ಯೋ ಸಕ್ಸಸ್ ಸಿಗಲಿಲ್ಲಪ್ಪ, ವ್ಯೂಸ್ ಬಂದಿಲ್ಲಪ್ಪ, ಅಯ್ಯೋ ಏನೋ ಆಯ್ತಪ್ಪ ಅಂತಂದು ಹಾಗೆ ಬಿಡಲಿಲ್ಲ ಅವರು. ಅದನ್ನು ಕಂಟಿನ್ಯೂವಸ್ ಆಗಿ ಹಾಕ್ತಾ ಹೋದರು ಹಾಕ್ತಾ ಹೋದರು, ಅದನ್ನು ಬಿಡಲಿಲ್ಲ. ಅವರ ಕಾಮಿಡಿ ಜನರಿಗೆ ಇಷ್ಟ ಆಯಿತು, ಕನೆಕ್ಟ್ ಆಯಿತು. ಸೊ ಹಾಗಾಗಿ ಇವತ್ತಿಗೆ ಒಬ್ಬ ದೊಡ್ಡ ಯೂಟ್ಯೂಬರ್ ಆಗಿದ್ದಾರೆ. ಅದಕ್ಕೆ ಯಾವತ್ತೂ ಮಾಡೋ ಕೆಲಸವನ್ನು ಮುಂದುವರಿಸ್ಬೇಕು, ಕಂಟಿನ್ಯೂ ಪ್ರಯತ್ನಗಳಿರಬೇಕು. ಸೊ ಇದು ಮಾಡಿದರೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಎರಡನೇದಾಗಿ ಪ್ಯಾಷನ್. ಸೊ mallu jamkhandi ಅವರು ಅವರ ಪ್ಯಾಷನನ್ನು ಫಾಲೋ ಮಾಡಿದರು. ಸೊ ಅವರಿಗೆ ನಗಿಸೋದೇ ಒಂದು ಕಲೆ ಇತ್ತು. ಸೊ ಆ ನಗಿಸುವ ಕಲೆ, ಆ ಆ್ಯಕ್ಟಿಂಗ್ ಕಲೆಯನ್ನು ಅವರು ಕಂಟಿನ್ಯೂ ಮಾಡಿದರು. ಅವರ ಒಂದು ವಿಭಿನ್ನವಾದ uttar Karnataka ಭಾಷೆಯಿಂದ ಸೊ ನಗ್ಸೋ ಕಲೆಯನ್ನು ಪ್ಯಾಷನ್ ಆಗಿ ತೊಗೊಂಡು ಅದರಲ್ಲೇ ಅದು ಇಷ್ಟಪಟ್ಟು ಆ ಕೆಲಸ ಇಷ್ಟ ಇದ್ದ ಕೆಲಸವನ್ನು ಮಾಡಿದರೆ ಆ ಕೆಲಸದಲ್ಲಿ ನಾವು ಸಾಧನೆ ಕಾಣ್ಬೋದು ಅನ್ನೋದನ್ನು ತೋರಿಸ್ಕೊಟ್ರು. ಅದಕ್ಕೆ passion is very important. So ಮೂರನೇದಾಗಿ ಹಾರ್ಡ್ ವರ್ಕ್. ಅವರು ಕಂಟಿನ್ಯೂಸ್ ಆಗಿ ಸ್ಕಿಟ್ಗಳನ್ನು ಮಾಡ್ತಾ ವಿಡಿಯೋಗಳನ್ನು ಮಾಡ್ತಾ ಹಾಕ್ತಾ ಹೋದರು. ಸೊ ವಿಡಿಯೋ ಮಾಡಬೇಕು ಅಂದರೆ ಸ್ಕ್ರಿಪ್ಟ್ ಬರಿಬೇಕು, ಆಮೇಲೆ ಶೂಟ್ ಮಾಡಬೇಕು, ಆಮೇಲೆ ಎಡಿಟ್ ಮಾಡಬೇಕು, ಹಾಕಬೇಕು. ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದಾರೆ. ಒಂದು ದಿನ ಬಿಟ್ಟು ಬಿಡದೆ ಅದನ್ನು ಮಾಡ್ತಾಯಿದ್ದಾರೆ. ವಾರಕ್ಕೆ ಎರಡು ಅಥವಾ ಮೂರು ವಿಡಿಯೋಗಳನ್ನು ಹಾಕ್ತಾರೆ. ಸೊ ಇದೇ ಕನ್ಸಿಸ್ಟೆನ್ಸಿ, ಇದೇ ಪ್ಯಾಷನ್ ಮೂಲಕ ಬಂದಿದ್ದು ಕನ್ಸಿಸ್ಟೆನ್ಸಿ, ಕನ್ಸಿಸ್ಟೆನ್ಸಿ ಮೂಲಕ ಬಂದಿದ್ದು ಹಾರ್ಡ್ ವರ್ಕ್. ಆ ಹಾರ್ಡ್ ವರ್ಕು ಪ್ಯಾಷನ್ ಎರಡೂವನ್ನು ಸೇರಿಸ್ಕೊಂಡು ಅವರು ಇವತ್ತು ಒಬ್ಬ ದೊಡ್ಡ ಯೂಟ್ಯೂಬರ್ ಆಗಿದ್ದಾರೆ. ಅದಕ್ಕೆ ಯಾವತ್ತು ಕನ್ಸಿಸ್ಟೆನ್ಸಿ ಮತ್ತು ಹಾರ್ಡ್ ವರ್ಕು, ಪ್ಯಾಷನ್ ಇವು ಮೂರು ಇಂಪಾರ್ಟೆಂಟ್ ಆಗ್ತವೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಇಷ್ಟು mallu jamkhandi ಅವರ ಅಭಿಮಾನಿಯಾಗಿ ಅವರ ಬಗ್ಗೆ ಒಂದು ವಿಡಿಯೋ ಮಾಡಬೇಕನ್ನಿಸ್ತು ಮಾಡಿದೆ. ಸೊ ಈಗ ಮುಂದೆ ಯಾವ ಯೂಟ್ಯೂಬರ್ ಬಗ್ಗೆ ಮಾಡಬೇಕು ವಿಡಿಯೋ ಅನ್ನೋದನ್ನು ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.